Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ನರೇಂದ್ರ ಮೋದಿ ಇವರ ಬಗ್ಗೆ ನಿಮ್ಗೆ ಹಲವು ವಿಚಾರ ಗೊತ್ತಿರಬಹುದು. ಇಂಥ ಮೋದಿ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ, ಇವರ ಮೇಲಿರೋ ಆರೋಪಗಳೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಸಾವಿರದ ಒಂಬೈನೂರ ಐವತ್ತರ ಸೆಪ್ಟೆಂಬರ್ ಹದಿನೇಳರಂದು ಜನನ. ಫ್ರೆಂಡ್ಸ್, ನರೇಂದ್ರ ಮೋದಿ ಅಥವಾ ನರೇಂದ್ರ ದಾಮೋದರ್ ದಾಸ್ ಮೋದಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತರ ಸೆಪ್ಟೆಂಬರ್ ಹದಿನೇಳರಂದು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೂರು ವರ್ಷ ಬಳಿಕ ಅಂದಿನ ಬಾಂಬೆ ರಾಜ್ಯದ Vadnagar ನಲ್ಲಿ, ಈಗ ಇದು Gujarat ನಲ್ಲಿದೆ. ತಂದೆ ದಾಮೋದರ್ ದಾಸ್ ಮೂಲ್ಚಂದ್ ಮೋದಿ, ತಾಯಿ ಹೀರಾಬೆನ್. ಈ ದಂಪತಿಯ ಆರು ಮಕ್ಕಳಲ್ಲಿ ಮೂರನೆಯವರಾಗಿ ಜನಿಸಿದ್ರು ಮೋದಿ. ಇವರಿಗೆ ಇಬ್ಬರು ಅಣ್ಣಂದಿರು, ಇಬ್ಬರು ತಮ್ಮಂದಿರು, ಒಬ್ರು ತಂಗಿ. ಇವರದ್ದು ಹಿಂದೂ ಧರ್ಮದ ಮೋದ್ಘಾಂಚಿ ತೇಲಿ ಸಮುದಾಯ. ಸಾಮಾನ್ಯವಾಗಿ ಈ ಸಮುದಾಯದವರು ಎಣ್ಣೆ ತೆಗೆದು ಮಾರುವ ಕೆಲಸ ಮಾಡ್ತಾರೆ. ಆದ್ರೆ ಮೋದಿಯ ತಂದೆ ತಾಯಿ Vadnagar ರೈಲ್ವೆ ಸ್ಟೇಷನ್ನಲ್ಲಿ ಟೀ ಅಂಗಡಿ ಇಟ್ಟುಕೊಂಡಿದ್ರು. ಹುಟ್ಟೂರಲ್ಲಿ ಶಿಕ್ಷಣ, RSS ಸಂಪರ್ಕ. ಮೋದಿ ಆರಂಭಿಕ ಶಿಕ್ಷಣ ಪಡೆದಿದ್ದೆಲ್ಲ ಹುಟ್ಟೂರಲ್ಲೇ. ಚಿಕ್ಕಂದಿನಲ್ಲೇ Vadnagar ರೈಲ್ವೆ ಸ್ಟೇಷನ್ ನಲ್ಲಿ ಟೀ ಮಾರಿ ತಂದೆ ತಾಯಿಗೆ ನೆರವಾದ್ರು. ಇದೇ ಟೈಮಲ್ಲಿ RSS ನಾಯಕ ಲಕ್ಷ್ಮಣ್ ರಾವ್ ಇನಾಮ್ದಾರ್ ಎಂಬುವರ ಸಂಪರ್ಕಕ್ಕೆ ಬಂದ್ರು. ಅವರು ಮೋದಿಯನ್ನ ಬಾಲ್ ಸ್ವಯಂ ಸೇವಕ್ ಆಗಿ RSS ಗೆ ಸೇರಿಸಿದ್ರು. ಜೊತೆಗೆ ಮೋದಿಯ ರಾಜಕೀಯ ಗುರುವೂ ಆದ್ರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪಿಯುಸಿ ಓದಿನಲ್ಲಿ ಅಷ್ಟಕ್ಕಷ್ಟೇ. ಇಂಥ ಮೋದಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಂದ್ರೆ ತಮ್ಮ ಹದಿನೇಳನೇ ವಯಸ್ಸಲ್ಲಿ ದ್ವಿತೀಯ ಪಿಯುಸಿ ಮುಗಿಸಿದ್ರು. ಓದೋದ್ರಲ್ಲಿ ಭಾರಿ ಏನು ಮುಂದಿರ್ಲಿಲ್ಲ, ಆವರೇಜ್ ಸ್ಟೂಡೆಂಟ್ ಆಗಿದ್ರು. ಆದ್ರೆ ಒಳ್ಳೆ ಚರ್ಚಾಪಟು, ರಂಗಭೂಮಿಯಲ್ಲಿ ತುಂಬಾ ಆಸಕ್ತಿ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜಶೋದಾ ಬೆನ್ ಜೊತೆ ಮದುವೆ. ಪತ್ನಿಯಿಂದ ದೂರವಾದ್ರು ಕೆಲ ದಿನಗಳಲ್ಲೇ. ಪಿಯುಸಿ ಮುಗಿಸಿದ ಒಂದು ವರ್ಷದಲ್ಲೇ ಮೋದಿಗೆ ಮನೆಯವರೆಲ್ಲ ಸೇರಿ ಜಶೋದಾ ಬೆನ್ ಜೊತೆ ಮದ್ವೆ ಮಾಡಿಸಿದ್ರು. ಆ ಟೈಮಲ್ಲಿ ಮೋದಿಗೆ ಹದಿನೆಂಟು ವರ್ಷ, ಜಶೋದಾ ಬೆನ್ಗೆ ಹದಿನೇಳು ವರ್ಷ. ಹಾಗಂತ ಇದು ಬಾಲ್ಯ ವಿವಾಹ ಆಗಿರ್ಲಿಲ್ಲ. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಹದಿನೈದು ವರ್ಷ ತುಂಬಿದ್ರೆ ಮದ್ವೆ ಮಾಡ್ಬೋದಿತ್ತು. ಹೀಗೆ ಮದುವೆಯಾದ ಮೋದಿ ಮೂರ್ನಾಲ್ಕು ತಿಂಗಳಲ್ಲೇ ಹೆಂಡತಿ, ಮನೆ, ಊರು ಎಲ್ಲವನ್ನ ಬಿಟ್ರು. ಮನೆ ಬಿಟ್ಟ ಮೋದಿ ಕಥೆ ಮುಂದೇನಾಯ್ತು? ಹದಿನೆಂಟು ಹತ್ತೊಂಬತ್ತನೇ ವಯಸ್ಸಲ್ಲೇ ಮನೆ ತೊರೆದ ಮೋದಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಒಡಿಶಾ ಮುಂತಾದ ರಾಜ್ಯಗಳಲ್ಲಿ ಪ್ರವಾಸ ಮಾಡಿದ್ರು. ಅಲ್ಲಿ ಸ್ವಾಮಿ ವಿವೇಕಾನಂದರು ಸ್ಥಾಪಿಸಿದ ಹಿಂದೂ ಆಶ್ರಮಗಳಿಗೆ ಭೇಟಿ ಕೊಟ್ರು. ಒಂದು ವರ್ಷದ ಬಳಿಕ ಹುಟ್ಟೂರಿಗೆ ವಾಪಸ್ ಬಂದ್ರು. ನಂತರ ಅಹಮದಾಬಾದ್ಗೆ ಹೋಗಿ ತಮ್ಮ ಅಂಕಲ್ ನಡೆಸುತ್ತಿದ್ದ ಕ್ಯಾಂಟೀನ್ನಲ್ಲಿ ಕೆಲಸಕ್ಕೆ ಸೇರಿದ್ರು. RSS ಜೊತೆಗೆ ಗಟ್ಟಿಯಾಯ್ತು ಸಂಬಂಧ.
ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪ್ರತಿಭಟನೆ ಮಾಡಿ ಸೆರೆವಾಸ. ಮೋದಿ ಅಹಮದಾಬಾದ್ನಲ್ಲಿದ್ದಾಗಲೇ ಇವರ ಮೆಂಟರ್ ಆಗಿದ್ದ ಲಕ್ಷ್ಮಣ್ ರಾವ್ ಅಹಮದಾಬಾದ್ನ ಹೆಡ್ಗೇವರ್ ಭವನದಲ್ಲಿದ್ರು. ಇದು RSS ಜೊತೆಗೆ ಮೋದಿ ಸಂಬಂಧವನ್ನ ಗಟ್ಟಿಗೊಳಿಸಿತು. ಈ ನಡುವೆ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತ ಸಹಾಯ ಮಾಡಬೇಕು ಅಂತ ಜನಸಂಘ ಸತ್ಯಾಗ್ರಹ ಮಾಡ್ತು. ವಾಜಪೇಯಿ ನೇತೃತ್ವದಲ್ಲಿ ದೆಹಲಿಯಲ್ಲಿ ಪ್ರತಿಭಟನೆ ನಡೀತು. ಇದರಲ್ಲಿ ಭಾಗವಹಿಸಿದ ಮೋದಿ ಅರೆಸ್ಟ್ ಆಗಿ ಕೆಲಕಾಲ ತಿಹಾರ್ ಜೈಲು ಸೇರ್ಬೇಕಾಯ್ತು. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧದ ಟೈಮಲ್ಲಿ ಅಹಮದಾಬಾದ್ನಿಂದ ಗಡಿ ಕಡೆ ಹೋಗ್ತಿದ್ದ ಭಾರತೀಯ ಯೋಧರಿಗೆ ಸಹಾಯ ಮಾಡಿದ್ರು. ನಂತರ ಕ್ಯಾಂಟೀನ್ ಕೆಲಸ ಬಿಟ್ಟು RSS ನ ಫುಲ್ ಟೈಮ್ ಪ್ರಚಾರಕರಾದ್ರು. ತುರ್ತು ಪರಿಸ್ಥಿತಿ ವೇಳೆ ಜವಾಬ್ದಾರಿ, ಮಾರುವೇಷದಲ್ಲಿ ಓಡಾಡಿದ್ದ ಮೋದಿ. ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿ ವೇಳೆ ರಾಜಕೀಯ ವಿರೋಧಿಗಳನ್ನ ಜೈಲಿಗೆ ಹಾಕಲಾಯಿತು. ವಿವಿಧ ಸಂಘಟನೆಗಳನ್ನ ಬ್ಯಾನ್ ಮಾಡಲಾಯಿತು. ಇದೇ ಟೈಮಲ್ಲಿ ಮೋದಿಯನ್ನ Gujarat ಲೋಕ್ ಸಂಘರ್ಷ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿತು RSS. Gujarat ನಲ್ಲಿ ತುರ್ತು ಪರಿಸ್ಥಿತಿ ವಿರೋಧಿಸುವ ಕಾರ್ಯಕ್ರಮಗಳನ್ನ ಸಂಘಟಿಸೋದು ಇವರ ಕೆಲಸವಾಗಿತ್ತು. ಕೆಲವೇ ದಿನಗಳಲ್ಲಿ RSS ಕೂಡ ಬ್ಯಾನ್ ಆಯಿತು. ಅರೆಸ್ಟ್ ಆಗೋ ಭೀತಿಯಿಂದ Underground ಆದ್ರು ಮೋದಿ. ಹೊರಗೆ ಓಡಾಡಲು ಸ್ವಾಮೀಜಿ ವೇಷ, ಸಿಖ್ ವೇಷಗಳನ್ನ ಧರಿಸಿದ್ರು. ಆದ್ರೆ ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟ ಮಾತ್ರ ನಿಲ್ಲಿಲ್ಲ. ಪಾಂಪ್ಲೆಂಟ್ಗಳನ್ನ ಪ್ರಿಂಟ್ ಮಾಡಿ ದೆಹಲಿಗೆ ಕಳಿಸೋದು, ಬಂಧನ ಭೀತಿಯಲ್ಲಿರೋರಿಗೆ ರಕ್ಷಣೆ ಕೊಡೋ ಕೆಲಸಗಳು ನಡೆದ್ವು. ಇದೇ ಟೈಮಲ್ಲಿ ಸಂಘರ್ಷ Gujarat ಎಂಬ ಗುಜರಾತಿ ಪುಸ್ತಕವನ್ನು ಬರೆದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಎ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಎಂಎ. ಇಂಥ ಮೋದಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅಂದ್ರೆ ತಮ್ಮ ಇಪ್ಪತ್ತೆಂಟನೇ ವಯಸ್ಸಲ್ಲಿ ದೆಹಲಿ ಯೂನಿವರ್ಸಿಟಿಯಿಂದ ಕರೆಸ್ಪಾಂಡೆನ್ಸ್ನಲ್ಲಿ ಬಿಎ ಪದವಿ ಪಡೆದ್ರು. ಕೆಲ ಕಾಲ ದೆಹಲಿಯ RSS ಕಚೇರಿಯಲ್ಲೂ ಕೆಲಸ ಮಾಡಿದ್ರು. ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಂದ್ರೆ ತಮ್ಮ ಮೂವತ್ಮೂರನೇ ವಯಸ್ಸಲ್ಲಿ Gujarat ಯೂನಿವರ್ಸಿಟಿಯಿಂದ ರಾಜ್ಯಶಾಸ್ತ್ರ ವಿಷಯದಲ್ಲಿ ಎಂಎ ಸ್ನಾತಕೋತ್ತರ ಪದವಿ ಪಡೆದ್ರು. ಆದ್ರೆ ಮೋದಿ ಇಷ್ಟೆಲ್ಲ ಓದಿದ್ದು ಸುಳ್ಳು, ಅವರ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಸರ್ಟಿಫಿಕೇಟ್ ಫೇಕ್ ಅನ್ನೋದು ರಾಜಕೀಯ ವಿರೋಧಿಗಳ ಆರೋಪ. ಆದ್ರೆ ಈ ಆರೋಪ ಆಧಾರ ರಹಿತ ಅನ್ನೋದು ಬಿಜೆಪಿ ವಾದ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ RSS ನಿಂದ ಬಿಜೆಪಿಗೆ ಒಂದೊಂದೇ ಮೆಟ್ಟಿಲು ಮೇಲಕ್ಕೆ. RSS ನ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದ ಮೋದಿಯನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿಜೆಪಿಗೆ ನಿಯೋಜನೆ ಮಾಡ್ತು RSS. ನಂತರ Gujarat ನಲ್ಲಿ ನಡೆದ ವಿವಿಧ ಚುನಾವಣೆಗಳಲ್ಲಿ ಬಿಜೆಪಿ ಗೆದ್ದು ಬರುವಲ್ಲಿ ಮೋದಿ ಪಾತ್ರ ದೊಡ್ಡದಿತ್ತು. ಇದನ್ನರಿತ ಪಕ್ಷ ಇವರನ್ನ ಒಂದೊಂದೇ ಹುದ್ದೆಗೆ ಪ್ರಮೋಟ್ ಮಾಡ್ತಾ ಹೋಯ್ತು. ಮೊದಲಿಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ Gujarat ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿ ಆದ್ರು. ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಷ್ಟ್ರೀಯ ಚುನಾವಣಾ ಸಮಿತಿ ಸದಸ್ಯರಾದ್ರು. ಇದೇ ವೇಳೆ ಅಡ್ವಾಣಿಯ ರಾಮರಥ ಯಾತ್ರೆ ಮತ್ತು ಮುರಳಿ ಮನೋಹರ್ ಜೋಶಿಯ ಏಕತಾ ಯಾತ್ರೆಗಳಿಗೆ ಸಹಕರಿಸಿದ್ರು.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ದೆಹಲಿಗೆ ಶಿಫ್ಟ್ ಆದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಪ್ರಮೋಟ್ ಆದ್ರು. ಎರಡು ಸಾವಿರದ ಒಂದು ಒಲಿತು Gujarat CM ಪಟ್ಟ, ಒಪ್ಪಿರ್ಲಿಲ್ಲ ಅಡ್ವಾಣಿ, ಬಿಡ್ಲಿಲ್ಲ ಮೋದಿ. ಎರಡು ಸಾವಿರದ ಒಂದರಲ್ಲಿ Gujarat CM ಆಗಿದ್ದ Keshubhai Patel ಆರೋಗ್ಯ ಹದಗೆಡ್ತು. ಅಲ್ಲದೆ ಇವರ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂತು. ಇದರ ಬೆನ್ನಲ್ಲೇ ಸಿಎಂ ಬದಲಾವಣೆಗೆ ಮುಂದಾಯಿತು ಬಿಜೆಪಿ. ಮೋದಿಯನ್ನೇ ಸಿಎಂ ಮಾಡಿದ್ರೆ ಹೇಗೆ ಅನ್ನೋ ಚರ್ಚೆ ನಡೀತು. ಇದು ಅಡ್ವಾಣಿಗೆ ಇಷ್ಟವಿರಲಿಲ್ಲ. ಅಲ್ಲದೆ ಮೋದಿಯನ್ನ ಉಪಮುಖ್ಯಮಂತ್ರಿ ಮಾಡುವ ಲೆಕ್ಕಾಚಾರವಿತ್ತು ಎನ್ನಲಾಗುತ್ತೆ. ಆದ್ರೆ ಮೋದಿ ನಾನು ಸಿಎಂ ಬೇಕಾದ್ರೆ ಆಗ್ತೀನಿ, ಇಲ್ಲಾಂದ್ರೆ ಏನೂ ಆಗಲ್ಲ ಅಂದ್ಬಿಟ್ರು. ಕೊನೆಗೆ Gujarat ನ ಹದಿನಾಲ್ಕನೇ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆಗ ಮೋದಿಗೆ ಐವತ್ತೊಂದು ವರ್ಷ ವಯಸ್ಸು. ಆದ್ರೆ ಎಂಎಲ್ಎನೂ ಆಗಿರ್ಲಿಲ್ಲ, ಎಂಎಲ್ಸಿನೂ ಆಗಿರ್ಲಿಲ್ಲ. ಇಂಥ ಟೈಮಲ್ಲಿ ರಾಜ್ಕೋಟ್ ಟೂ ಕ್ಷೇತ್ರದ ಬಿಜೆಪಿ ಶಾಸಕ ವಜುಭಾಯಿ ವಾಲಾ ರಾಜೀನಾಮೆ ಕೊಟ್ಟು ಮೋದಿಗೆ ಸೀಟು ಬಿಟ್ಕೊಟ್ರು. ಆ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯಲ್ಲಿ ಮೋದಿ ಗೆದ್ದು ಬಂದ್ರು. ನಾಲ್ಕೇ ತಿಂಗಳಲ್ಲಿ ನಡೀತು ನರಮೇಧ, ಹಲವು ಆರೋಪ ತನಿಖೆಯಲ್ಲಿ ನಿರಾಳ. ಮೋದಿ Gujarat CM ಆಗಿ ನಾಲ್ಕು ತಿಂಗಳಾಗಿತ್ತಷ್ಟೇ. ಎರಡು ಸಾವಿರದ ಎರಡರ ಫೆಬ್ರವರಿ ಇಪ್ಪತ್ತೇಳರಂದು Gujarat ನ ಗೋಧ್ರಾ ರೈಲ್ವೆ ನಿಲ್ದಾಣದಲ್ಲಿ ಹಿಂದೂ ಕರಸೇವಕರಿದ್ದ ರೈಲಿನ ಬೋಗಿಗಳಿಗೆ ಕೆಲ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ರು. ಇದರಲ್ಲಿ ಐವತ್ತೊಂಬತ್ತು ಮಂದಿ ಸುಟ್ಟು ಕರಕಲಾದ್ರು. ಇದರ ಬೆನ್ನಲ್ಲೇ Gujarat ನ ಹಲವೆಡೆ ಹಿಂದೂ ಮುಸ್ಲಿಂ ನಡುವೆ ಕೋಮು ಗಲಭೆಗಳು ನಡೆದ್ವು. ಸಾವಿರಕ್ಕೂ ಹೆಚ್ಚು ಜನ ಪ್ರಾಣ ಕಳ್ಕೊಂಡ್ರು. ಗಲಭೆ ನಡೆಯೋ ಟೈಮಲ್ಲಿ Gujarat ನ ಮೋದಿ ಸರ್ಕಾರ ಸುಮ್ನೆ ಕೂತಿತ್ತು, ಅದನ್ನ ತಡಿಲಿಲ್ಲ ಅನ್ನೋ ಗಂಭೀರ ಆರೋಪ ಕೇಳಿಬಂತು. ಬಳಿಕ ತನಿಖೆ ನಡೆದು ಕ್ಲೀನ್ ಚಿಟ್ ಕೊಡಲಾಯಿತು. ಇಂಥ ಮೋದಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಸುಮಾರು ಹದಿಮೂರು ವರ್ಷ ಕಾಲ Gujarat CM ಆಗಿ ಇತಿಹಾಸ ನಿರ್ಮಿಸಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಪಟ್ಟಕ್ಕೇರಿದ ನಮೋ. Gujarat ನಲ್ಲಿ ಸತತ ಗೆಲುವು ಕಂಡು ಅಬ್ಬರಿಸುತ್ತಿದ್ದ ಮೋದಿಯನ್ನ ಎರಡು ಸಾವಿರದ ಹದಿಮೂರರಲ್ಲಿ ಲೋಕಸಭೆ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿತು ಬಿಜೆಪಿ. ನಂತರ ಪ್ರಧಾನಿ ಅಭ್ಯರ್ಥಿ ಅಂತಾನೂ ಘೋಷಿಸಿತು. ಇದರಿಂದ ಬೇಸರಗೊಂಡ ಅಡ್ವಾಣಿ ಎಲ್ಲ ಹುದ್ದೆಗಳಿಗೆ ರಾಜೀನಾಮೆ ಕೊಟ್ರು. ಆದ್ರೆ RSS ಒತ್ತಡದಿಂದ ಮೋದಿ ಆಯ್ಕೆಯನ್ನ ಅಡ್ವಾಣಿಯೂ ಒಪ್ಪಬೇಕಾಯ್ತು. ಮೋದಿ ಅಲೆಯಲ್ಲಿ ತೇಲಿದ ಬಿಜೆಪಿ ಬರೋಬ್ಬರಿ ಇನ್ನೂರ ಎಂಬತ್ತೆರಡು ಸೀಟು ಗೆದ್ದು ದಾಖಲೆ ಬರಿತು. Gujarat ನ ವಡೋದರ ಮತ್ತು ಉತ್ತರ ಪ್ರದೇಶದ ವಾರಣಾಸಿಯಿಂದ ಚುನಾವಣೆಗೆ ನಿಂತಿದ್ದ ನಮೋ ಎರಡೂ ಕಡೆ ಗೆದ್ರು. ದೇಶದ ಹದಿನಾಲ್ಕನೇ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಈ ಮೂಲಕ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಹುಟ್ಟಿದ ವ್ಯಕ್ತಿ ಪ್ರಧಾನಿಯಾದ ದಾಖಲೆಯನ್ನು ಬರೆದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಂದು ಐತಿಹಾಸಿಕ ಗೆಲುವು. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಮ್ಮಿಯಾಯ್ತು ಬಿಜೆಪಿ ಸೀಟು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ನೇತೃತ್ವದಲ್ಲಿ ಮತ್ತೊಮ್ಮೆ ಚುನಾವಣೆಗೆ ಹೋದ ಬಿಜೆಪಿ ಮತ್ತೊಂದು ಐತಿಹಾಸಿಕ ಗೆಲುವು ದಾಖಲಿಸಿತು. ಬಿಜೆಪಿ ದಾಖಲೆಯ ಮುನ್ನೂರ ಮೂರು ಸೀಟು ಗೆಲ್ತು. ಇದೇ ಖುಷಿಯಲ್ಲೇ ಎರಡನೇ ಬಾರಿ ಪ್ರಧಾನಿಯಾದ್ರು. ಆದ್ರೆ ಈ ಖುಷಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಕಮ್ಮಿಯಾಯಿತು. ಕಾರಣ, ಬಿಜೆಪಿಯ ಸಂಖ್ಯೆ ಇನ್ನೂರ ನಲವತ್ತಕ್ಕೆ ಕುಸಿದಿತ್ತು. ಕೊನೆಗೆ ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರ ರಚಿಸಿದ ಮೋದಿ ಮೂರನೇ ಬಾರಿ ಪ್ರಧಾನಿಯಾದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ಮೋದಿ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.